ಒಂದು ನಿಮಿಷ, ಒಂದು ಈಗ ಹೇಳಿ,
ವಂದಿಸುವೆನು ಶಾ
ಈಗ ಹೇಳಿ.
ವಂದಿಸುವೆನು ಶಾರದೆ ನಿಮಗೆ, ಕೆಂದಾವರೆಯ ಸಳಿನ ಚರಣಕ್ಕೆ, ಚಂದ್ರಪ್ರಭದಿನಾರ ಶ್ರುತ ಕೆರಗಿ ಶ್ರುತ ಕೆರಗಿ ಧರಣೇಂದ್ರ ಪದ್ಮಾಂಬೆಗೆ ಎಣ್ಣೆ ಒತ್ತುವರ ಬರ ಹೇಳಿ. ಬಟ್ಲಲ್ಲೆಣ್ಣೆಯ ನೀರುಸಿ ಪಟ್ಟೆಯ ಹಸೆ ಹಾಸಿ ಬಟ್ಟ ಮುತ್ತುಗಳ ಕೆಲ ಕಿರುಸಿ ಕೆಲ ಕಿರುಸಿ ಧರಣೇಂದ್ರ ಪದ್ಮಾಂಬೆಗೆ ಎಣ್ಣೆ ಒತ್ತುವರ ಬರ ಹೇಳಿ. ಗಿಂಡ್ಲಲ್ಲೆಣ್ಣೆಯ ನೀರಿಸಿ ಬಣ್ಣದ ಹಸೆ ಹಾಸಿ ಸಣ್ಣ ಮುತ್ತುಗಳ ಕೆಲ ಕಿರುಸಿ ಕೆಲ ಕಿರುಸಿ ಧರಣೇಂದ್ರ ಪದ್ಮಾಂಬೆಗೆ ಎಣ್ಣೆ ಒತ್ತುವರ ಬರ ಹೇಳಿ. ಕಡಗ ಮುತ್ತಿನ ತೋಡಿಗೆಯ ಸರುಸಿಸಿ ಮುಡಿ ಜಡೆಗಳು ಬಿಚ್ಚಲು ಸರಿಸಲು ಮುಡಿದ ಮಲ್ಲಿಗೆ ಎಡಬಲ ಎಡಬಲ ಕುದುರಲು ಪೊಡವಿ ಮೇಲ್ಮೇಗೆ ಬಂದರು. ಅಲಿಂತು.